ನಮಸ್ಕಾರ ಎಲ್ರಿಗೂ. ಮ್ಯಾಥ್ಸಲ್ಲಿ LKG, UKG, first standard ಮಕ್ಕಳಿಗೆ ಈ ರೀತಿನ ಪ್ರಾಕ್ಟೀಸ್ ಮಾಡಿದ್ರೆ ಎಸ್ಸೇಗೂ ಈಸಿ ಆಗುತ್ತೆ ಮತ್ತು ಡಲ್ ಇರೋ ಮಕ್ಕಳಿಗೂ ಇಂಪ್ರೂವ್ಮೆಂಟ್ ಮಾಡ್ದಂಗೆ ಆಗುತ್ತೆ. ಈ ರೀತಿ ಫಿಲ್ ಇನ್ the blanks ಅಂದ್ರೆ ಬಿಟ್ಟ ಸ್ಥಳಗಳನ್ನು ಈ ರೀತಿ ಕೊಟ್ರೆ ಅಂದ್ರೆ ಸ್ವಲ್ಪ ಕ್ಯೂರಿಯಾಸಿಟಿಯಿಂದ ಬೇಗ ಅವ್ರೇನಂದ್ರೆ ಕಲಿಬೋದು. ಈ ರೀತಿ ನೋಡ್ರಿ, ಎಷ್ಟು ನೀಟಾಗಿ ಸರ್ಕಲ್ ಹಾಕಿ ಕೊಟ್ರೆ ಅಂದ್ರೆ, ಅದೇ ನಾವು ಡ್ಯಾಶ್ ಡ್ಯಾಶ್ ಹಾಕಿ ಕೊಟ್ರೆ ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ. ಇನ್ನೊಂದು ಕ್ಯೂರಿಯಾಸಿಟಿ ಅನ್ನೋದು ಫಸ್ಟ್ ನಾವು ಮಕ್ಳಿಗೆ ಕಲ್ಸೋದ್ರಿಂದ ಅವಾಗ ಅವರು ಏನಂದ್ರೆ ಆಸೆಯಿಂದ ಬರೀತಾರಂತ ಹೇಳ್ಬೋದು. ಈಗ ನೋಡ್ರಿ, ಬಿಟ್ಟ ಸ್ಥಳ ಎಷ್ಟು ಚೆನ್ನಾಗೈತೆ. ಸರ್ಕಲ್ ಹಾಕಿ 1 2 3 ಅಂತ ಈ ಥರ ಹಾಕಿ ಪೇರೆಂಟ್ಸೇ ಪ್ರಾಕ್ಟೀಸ್ ಮಾಡಿಸಿದ್ರು ಆರಾಮ್ಸೆ ಪ್ರಾಕ್ಟೀಸ್ ಮಾಡ್ತಾರೆ. ಇನ್ನು ಇಲ್ಲಿ ಕೆಳಗಿರೋದು ನೋಡ್ರಿ, ಎಷ್ಟು ನೀಟಾಗಿ 0 ಇಂದ 21ವರೆಗೆ ಸಂಖ್ಯೆಗಳನ್ನು ಬರೆಯಿರಿ ಅಂತ. ಅದೇ ನೀವು 1 2 3 ಬರೀರಿ ಅಂದ್ರೆ ಅವ್ರು ಬರೆಯಂಗಿಲ್ಲ. ಅದು ಏರಿಕೆ ಕ್ರಮನೂ ಆಗುತ್ತೆ, ಇಳಿಕೆ ಕ್ರಮನೂ ಆಗುತ್ತೆ. ಈ ರೀತಿ ಹಾಕಿ ಕೊಟ್ಟಾಗ ಮಕ್ಳಿಗೆ ಏನಂದ್ರೆ ಈಸಿಯಾಗಿ ನಾವು ಮನ್ಯಾಗ ಪೇರೆಂಟ್ಸ್ ಆದವರು ಟ್ಯೂಷನ್ಗೂ ಹೋಗಿಲ್ಲ, ಸ್ಕೂಲಲ್ಲೇ ಕಲ್ತಿದ್ದು ಸ್ವಲ್ಪ ಅರ್ಥ ಆಗಿಲ್ಲ ಅಂದರೆ ಈ ರೀತಿನ ನೀವು ಪ್ರಾಕ್ಟೀಸ್ ಮಾಡಿಸ್ಬೋದು. ಇನ್ನು ನೆಕ್ಸ್ಟ್ ಎಷ್ಟು ಚೆನ್ನಾಗೈತಿ, ಒಂಥರ ಗೇಮು ಅನಿಸುತ್ತೆ ಮತ್ತು ಅದೇ ರೀತಿ ಮಕ್ಕಳು ಆಸಕ್ತಿಯಿಂದ ಕಲಿಯೋಕೆ ಇದು ಈಸಿ ಅನ್ನಂಗೆ ಅನಿಸುತ್ತೆ. ಇದು ನೋಡ್ರಿ, ಚುಕ್ಕೆಗಳನ್ನು ಎಣಿಸಿ ಸರಿಯಾಗಿ ಸಂಖ್ಯೆಗೆ ಸೇರಿಸುವಂತ. ಅಂದ್ರೆ ಫಸ್ಟ್ ಒಂದು ಸ್ಟ್ರೇಟ್ ಲೈನ್ ಹಾಕಿ 1 to 10 number ಕೊಟ್ಟು ಅದ್ರೊಳಗೆ ನಾವು ಡಾಟ್ ಇಟ್ಟು ಕೊಟ್ವಿ ಅಂದ್ರೆ ಈ ರೀತಿ ಕೊಡೋದ್ರಿಂದ ಮಕ್ಳಿಗೆ ಏನಂದ್ರೆ ನಾವು ಲೆಕ್ಕ ಮಾಡ್ಸೋಕೆ ಈಸಿ ಅನ್ನಿಸ್ತದೆ. ಎಡಿಷನ್ ಲೆಕ್ಕನ ಈ ರೀತಿ ಮಾಡಿಸಿದ್ರು ಈಸಿ ಅನ್ನಂಗೆ ಕಲಿತಾರ ಮತ್ತು ಸ್ವಲ್ಪ ಡಿಫ್ರೆನ್ಸ್ ಆಗಿ ಕಲಿಸ್ದಂಗೆ ಅನ್ಸುತ್ತೆ. ಸ್ಕೂಲಲ್ಲಿರೋ ಟೆಕ್ಸ್ಟ್ ಬುಕ್ಕು ಬೇಜಾರು ಆಗೈತಿ ಅಂದಾಗ, ಅವಾಗ ಅವ್ರಿಗೆ ಬರೆಯೋದು ಇಂಟ್ರೆಸ್ಟ್ ಇಲ್ಲ ಅಂದಾಗ ಈ ರೀತಿನ ನಾವು ಆ್ಯಕ್ಟಿವಿಟಿ ಮೂಲಕ ಪೇರೆಂಟ್ಸ್ ಆದವರು ಮಾಡಿಸಿದ್ರೆ ಈಸಿಯಾಗಿ ಮಕ್ಕಳು ಕಲಿಯೋಕೆ ಖುಷಿಯಿಂದ ಮಾಡ್ತಾರಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡಿರಿ, ಪ್ರತಿ ಪ್ರಾಣಿಯ ಕೆಳಗಿನ ಸಂಖ್ಯೆಯನ್ನು ಬರೆಯಿರಿ ಅಂತ ಹೇಳ್ಯಾರ. ಫಸ್ಟು ಅಂದ್ರೆ ಇದು ಆಫ್ಟ್ರು ಬಿಫೋರು ಮಾಡೋಕೆ ಈ ರೀತಿ ಯೂಸ್ ಮಾಡ್ಕೊಂಡ್ರಿ ಅಂದ್ರೆ ನಿಮಗೂ ಈಸಿ ಅನ್ನಂಗೆ ಅನ್ಸುತ್ತೆ. ಮತ್ತು ಹೆಂಗಂದ್ರೆ ಅವ್ರಿಗೆ ಏನಾಗುತ್ತೆ, ಆ ನಂಬರ್ನ ಅಷ್ಟೇ ಆ್ಯಡ್ ಮಾಡೋದು ಅನ್ನೋದು ಅರ್ಥ ಆಗುತ್ತೆ. ನೋಡಿರಿ, ಎಷ್ಟು ಚೆನ್ನಾಗೈತೆ ಬುಕ್ಕು. ಇದು ನೋಡ್ರಿ, ಕೊಟ್ಟಿರುವ ವೃತ್ತಗಳಲ್ಲಿ ಸರಿಯಾದ ಸಂಖ್ಯೆಯ ಚುಕ್ಕೆಗಳನ್ನು ಬರೆಯಿರಿ. ಆವಾಗಲೇ ಇರೋದೇನಂದ್ರೆ ಚುಕ್ಕೆಗಳಿಗೆ ನಂಬರ್ಸಿಗೆ ಆ್ಯಡ್ ಮಾಡಬೇಕಿತ್ತು. ಇವಾಗ ನಂಬರ್ಸ್ ಕೊಟ್ಟಾರ, ನಂಬರ್ಸ್ ಪ್ರಕಾರ ನಾವು ಚುಕ್ಕೆನ ಆ್ಯಡ್ ಮಾಡಬೇಕಾಗುತ್ತೆ ಅಷ್ಟೇ. ಆವಾಗ ಮಕ್ಳಿಗೆ ಏನಾಗುತ್ತೆ, ಆಸಕ್ತಿಯಿಂದ ಕ್ರಿಯೇಟಿವಿಟಿಯಿಂದ ನಾವು ಕಲಿಸ್ದಂಗೆ ಆಗುತ್ತೆ. ಯಾವುದೇ ಆಗಲಿ ಆಟದೊಂದಿಗೆ ಪಾಠ ಅನ್ನೋ ರೀತಿ ನಾವೇನಂದ್ರೆ ಕಲಿಸಿದ್ವಿ ಅಂದ್ರೆ ಮಕ್ಕಳಿಗೆ ಬೇಗ ಮೆಮ್ರಿ ಪವರು ಹೆಚ್ಚಾದಂಗೆ ಆಗುತ್ತೆ. ಮ್ಯಾಥ್ಸಲ್ಲಂದ್ರೆ ಸ್ವಲ್ಪ ಡಲ್ ಇರೋ ಮಕ್ಕಳಿಗೆ ಈ ರೀತಿನ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು. ಇನ್ನು ಆಮೆಯು ಒಂದು ನೆಗೆತದಿಂದ ಒಂದು ಹೆಜ್ಜೆ ಮುಂದೆ ಹೋಗುತ್ತದೆ, ಅದರ ನೆಗೆತಗಳನ್ನು ಗುರುತಿಸಿ ಅಂದಾರ. ಅಂದ್ರೆ ಒಂದು ಜಂಪ್ ಒಂದು ಅಂದರೆ ಇದರಿಂದ ಏನಾಗುತ್ತೆ, ಆಫ್ಟ್ರು ಬಿಫೋರು ನಂಬರ್ನ ನಾವೇನು ಮಾಡಬೇಕು, ಆರಾಮ್ಸೆ ಕಲಿಸ್ಕೋಬೋದು.
ಇನ್ನು ಸಂಖ್ಯಾ ರೇಖೆಯನ್ನು ಪೂರ್ಣಗೊಳಿಸಿ ಅಂದಾಗ ಇದು ಟೇಬಲ್ಸಿಗೆ ಯೂಸ್ ಆದಂಗೆ ಆಗುತ್ತೆ. ಇದೇ ರೀತಿ 2 ನಂಬರು, 3 ನಂಬರು, 4 ನಂಬರು ನಾವು ಹೆಚ್ಚಳತಿ ಮಾಡೋದ್ರಿಂದ ಮಕ್ಕಳಿಗೆ ಏನಂದ್ರೆ ಟೇಬಲ್ಸನ್ನ ಈಸಿಯಾಗಿ ಕಲಿಸ್ಬೋದು. ಈಗ ಇದನ್ನು ನಾನೇನು ವಿಡಿಯೋ ಮಾಡೀನಿ, ಇದರಿಂದನೂ ನೀವು LKG, UKG, first standard ಇರೋ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ಆರಾಮ್ಸೆ ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಸಂಖ್ಯಾ ರೇಖೆಯಲ್ಲಿನೇ ಆವಾಗಲೇ ನಾವು ಪ್ಲಸ್ ನೋಡಿದ್ವಿ, ಇವಾಗ ಸಂಖ್ಯಾ ರೇಖೆಯಲ್ಲಿ ನಾವು ಮೈನಸ್ ನೋಡ್ತಾ ಇರೋದು. ಆವಾಗ ಏನಾಗುತ್ತೆ, ಆಫ್ಟರ್ ನಂಬರು, ಬಿಫೋರ್ ನಂಬರು, ಏರಿಕೆ ಕ್ರಮ, ಇಳಿಕೆ ಕ್ರಮ, ಈ ರೀತಿ ಇದರಿಂದ ಏನಾಗುತ್ತೆ ಪ್ರಾಕ್ಟೀಸ್ ಮಾಡಿಸ್ದಂಗೆ ಆಗುತ್ತೆ. ಇನ್ನು ಸಂಖ್ಯಾ ಸರಣಿಯನ್ನು ಪೂರ್ಣಗೊಳಿಸಿ, ಇದರಿಂದ ಏನಾಗುತ್ತೆ ನಂಬರ್ಸ್ನ ಏನು 1 to 100 ಬರೀರಿ ಅನ್ನೋಕ್ಕಿಂತ ಈ ರೀತಿನ ನೀವು ಫಿಲ್ ಇನ್ the blanks ಥರ ಹಾಕ್ಕೊಟ್ರಿ ಅಂದ್ರೆ ಅವಾಗ ಮಕ್ಳು ಏನಂದ್ರೆ ಈಸಿಯಾಗಿ ಕಲಿಬೋದು. ಮತ್ತು LKG to first standard ತನಕ ಅಂತಲ್ಲ, ಆಮೇಲೆ ಸೆಕೆಂಡು, ಥರ್ಡು ಯಾರೆಲ್ಲ ಮ್ಯಾಥ್ಸಲ್ಲಿ ವೀಕ್ ಇರ್ತಾರ ಅವರಿಗೂ ನೀವು ಈ ರೀತಿನ ಪ್ರಾಕ್ಟೀಸ್ ಮಾಡಿ. ಇನ್ನು ಇವಾಗ ನೋಡಿರಿ ನಂಬ ಎಷ್ಟು ಚೆನ್ನಾಗೈತೆ ಎಡಿಷನ್ ಲೆಕ್ಕ. ಪಿಕ್ಚರ್ಗಳನ್ನು ಆ್ಯಡ್ ಮಾಡೋದು, ಪಿಕ್ಚರ್ನ ಆ್ಯಡ್ ಮಾಡಿದ್ರೆ ಅವ್ರಿಗೆ ಏನಾಗುತ್ತೆ, ಕ್ರಿಯೇಟಿವಿಟಿಯಿಂದ ನಾವು ಏನು ಮಾಡಿಸ್ದಂಗಾಗುತ್ತೆ, ಎಡಿಷನ್ ಲೆಕ್ಕ ಮಾಡುತ್ತೆ. ಅದೇ ನಾವು ನಂಬರ್ಸ್ ಹಾಕಿ ನಾವು ಎಡಿಷನ್ ಲೆಕ್ಕ ಮಾಡಿರಿ ಅಂದ್ರೆ ಮಕ್ಳಿಗೆ ಏನಾಗುತ್ತೆ, ಬೋರ್ ಆಗುತ್ತೆ. ಈ ರೀತಿನ ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಆವಾಗ ಆರಾಮ್ಸೆ ಎಡಿಷನ್ ಲೆಕ್ಕನ ಅವರು ತಾವೇ ಪಿಕ್ಚರ್ಗಳನ್ನು ಗಮನಿಸಿ ಅದರಿಂದ ಕೌಂಟ್ ಮಾಡಿ ಲೆಕ್ಕನ ಮಾಡ್ಬೋದು. ಇನ್ನು ಯಾವಾಗೆಲ್ಲ ಫ್ರೀ ಇರ್ತೀರಿ ಪೇರೆಂಟ್ಸ್ ಇರೋರು ಮಕ್ಕಳಿಗೆ 1 to 100 ಬರೀರಿ, ಟೇಬಲ್ಸ್ ಬರೀರಿ ಅಂತ ಹೇಳೋಕ್ಕಿಂತ ಈ ರೀತಿನ ಕ್ರಿಯೇಟಿವಿಟಿಯಿಂದ ಒಂದು ಬಾಕ್ಸ್ ರೆಡಿ ಮಾಡಿ ಇದ್ರಾಗ 1 to 100 ಬರೀರಿ, ಮತ್ತು ಟೇಬಲ್ಸ್ ಬರೀರಿ, ಸ್ಕ್ವೇರ್ ನಂಬರ್ ಬರೀರಿ ಅಂತ ಈ ರೀತಿ ಬಾಕ್ಸನ್ನು ನಾವು ಹಾಕಿಕೊಟ್ವಿ ಅಂದ್ರೆ ಅವಾಗ ಮಕ್ಳು ಏನಂದ್ರೆ ಖುಷಿಯಿಂದ ಬರೀತಾರಂತ ಹೇಳ್ಬೋದು. ಇನ್ನು ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ಲೆಕ್ಕ ಮಾಡಿ. ಇದು ಎಡಿಷನ್ ಲೆಕ್ಕ ಎಷ್ಟು ಈಸಿಯಾಗಿ ಈ ರೀತಿನ ಮಕ್ಳಿಗೆ ಹಾಕಿಕೊಟ್ರೆ ಮಕ್ಳು ಏನಂದ್ರೆ LKG, UKG, first standard, second standard, third standard ತನಕ ಆರಾಮ್ಸೆ ಈ ರೀತಿ ಅಂದ್ರೆ ಅವ್ರಿಗೆ ಡ್ರಾಯಿಂಗ್ ಮಾಡೋದು ಇಷ್ಟ ಇರುತ್ತೆ. ಅದೇ ರೀತಿ ಲೆಕ್ಕ ಮಾಡಿರಿ ಅಂದಾಗ ಖುಷಿಯಿಂದ ಲೆಕ್ಕನ ಮಾಡ್ತಾರೆ. ಮತ್ತು ಇನ್ನೊಂದು ನೋಡ್ರಿ, ಈ ಕೆಳಗಿನ ಮತ್ತು ಅದ್ರಾಗ ಎಷ್ಟು ಡಿಫ್ರೆನ್ಸ್ ಆಗೈತಿ ಅಂದ್ರೆ ಡಾಟಿಂದ ಸೇರಿಸ್ಕೊಂಡು ನಂಬರ್ನ ಆ್ಯಡ್ ಮಾಡಬೇಕು. ಆ ರೀತಿ ಅಂದಾಗ ಇವಾಗ ಮೇಲೆ ಆದರೆ ನಂಬರ್ ಇರುತ್ತೆ, ನಂಬರ್ ನೋಡ್ಕೊಂಡು ಲೆಕ್ಕ ಮಾಡ್ತಾರೆ. ಮತ್ತು ಅದೇ ರೀತಿ ಹಾಕ್ಕೊಟ್ಟಾಗ ಮಕ್ಕಳಿಗೆ ಬೋರ್ ಆಗೋ ಟೈಮಲ್ಲಿ ಈ ರೀತಿ ನಾವು ಕಲಿಸಿದ್ವಿ ಅಂದ್ರೆ ಮತ್ತು ಇದ್ರಾಗೂ ಡಿಫ್ರೆನ್ಸ್ ಅನ್ನಂಗಾಗಿ ಖುಷಿಯಿಂದ ಮಾಡ್ತಾರೆ. ಇವಾಗ ಆವಾಗಲೇ ಏನಂದ್ರೆ ನಾವು ಎಡಿಷನ್ ಲೆಕ್ಕ ನೋಡ್ಕೊಂಡ್ವಿ, ಇವಾಗ ಸಬ್ಸ್ಟ್ರಾಕ್ಷನ್ ಅಂದ್ರೆ ವ್ಯವಕಲನ ಲೆಕ್ಕನ ಅದನ್ನು ಇದೇ ಸಂಖ್ಯಾ ರೇಖೆಯಲ್ಲೇ ಉಪಯೋಗಿಸಿ ಲೆಕ್ಕ ಮಾಡಿರಿ ಅಂತ ಕೊಟ್ಟಿರೋದು. ಮತ್ತು ಆಮೇಲೆ ಈ ಪ್ರತಿ ಡಬ್ಬಿಯಲ್ಲಿರುವ ಒಟ್ಟು ಹಣವನ್ನು ಬರೆಯಿರಿ ಅಂದಾಗ ಇದು ಕೌಂಟ್ ಮಾಡೋದಕ್ಕೆ ಈಸಿ ಅನ್ನಂಗೆ ಅನ್ಸುತ್ತೆ ಮಕ್ಕಳಿಗೆ. ಈ ರೀತಿನ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಏನಾಗುತ್ತೆ, ಯಾವ ಮಕ್ಕಳು ಮರೆಯೋದಿಲ್ಲ. ಮತ್ತು ಇನ್ನೊಂದು ನೀಟಾಗಿ ಲೆಕ್ಕಗಳನ್ನು ಮಾಡ್ತಾರೆ. ಇದು ಕಡ್ಡಿಗಳನ್ನು ಎಣಿಸಿ ಸರಿಯಾದ ಸಂಖ್ಯೆಗೆ ಜೋಡಿಸಿ ಅಂದಾಗ ನಂಬರ್ಸ್ನ ಇದು LKG UKG ಮಕ್ಕಳಿಗೆ ಈಸಿ ಅನ್ನಂಗೆ ಅನ್ಸುತ್ತೆ. ಈ ರೀತಿನ ಪ್ರಾಕ್ಟೀಸು ಮಾಡಿಸ್ಬೋದು. ಇನ್ನೊಂದು LKG UKG first standard ಅಂತಲ್ಲ, ಯಾವ ಮಕ್ಕಳಿಗೆ ಸ್ವಲ್ಪ ಮ್ಯಾಥ್ಸಲ್ಲಿ ವೀಕ್ ಇರ್ತಾರ ಅಂಥವ್ರು ಈ ರೀತಿ ಬುಕ್ನ ಈ ಕ್ರಮಗಳನ್ನು ಅಂದ್ರೆ ನಂಬರ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಒಂದು ದಿನಕ್ಕೆ ಒಂದೊಂದೇ ಪ್ಯಾಟ್ರನ್ ಥರ ಹಾಕಿಕೊಟ್ರಿ ಅಂದ್ರೂ ಮಕ್ಕಳಿಗೆ ಈಸಿಯಾಗಿ ಬರೆಯೋಕೆ ಖುಷಿಯಾಗುತ್ತೆ. ಯಾರ ಮನೆಯಲ್ಲೆಲ್ಲ LKG UKG first standard ಮಕ್ಕಳಿದ್ದಾರೋ ಅವರು ಈ ರೀತಿ ಪ್ರಾಕ್ಟೀಸ್ ಮಾಡಿಸ್ರಿ. ಆವಾಗ ಮಕ್ಕಳಿಗೂ ಏನಂದ್ರೆ ಹೊಸದಾಗಿ ಕಲ್ತಂಗಿರುತ್ತೆ, ಮೆಮ್ರಿ ಮರ್ತಂಗಿರಂಗಿಲ್ಲ. ಮತ್ತು ಇನ್ನೊಂದೇಂದ್ರೆ ನಾವು ಏನು ಕಲಿಸಿದ್ರು ಫಸ್ಟು ಮಕ್ಕಳಿಗೆ ಪರ್ಫೆಕ್ಟಾಗಿ ಇರೋ ಥರ ಅಂತ ಕಲಿಸ್ಬೇಕು. Thank you. Please video ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಧನ್ಯವಾದಗಳು. ಇನ್ನೊಂದು ಮಕ್ಕಳು ಟ್ಯೂಷನ್ಗೆ ಹೋಗಿಲ್ಲ ಅಂದರೂ ಅಷ್ಟೇ, ಸ್ಕೂಲಲ್ಲಿನೂ ಅರ್ಥ ಆಗಿಲ್ಲ ಅಂದರೂ ಪೇರೆಂಟ್ಸು ಈ ನಾನೇನು ವಿಡಿಯೋ ಮಾಡೀನಿ ಆ ವಿಡಿಯೋಯಿಂದ ಒಂದೊಂದು ಪಾಯಿಂಟ್ಸ್ನ ಒಂದು ಹತ್ತತ್ತು ಲೆಕ್ಕಗಳನ್ನು ಹಾಕಿ ಪ್ರಾಕ್ಟೀಸ್ ಮಾಡಿದರೆ ಎಲ್ಲ ಮಕ್ಕಳು ಈಸಿಯಾಗಿ ಎಸೆಗೆ ಬರೋ ಥರ ಪ್ಯಾಟ್ರನ್ನೇ ಐತಿ. ಇದನ್ನು ಪ್ರಾಕ್ಟೀಸ್ ಮಾಡಿಸ್ರಿ. ಅವಾಗ ನಿಮಗೂ ಕ್ರಿಯೇಟಿವಿಟಿ ಅನಿಸುತ್ತೆ, ಮಕ್ಳಿಗೂ ಏನಂದರೆ ಹೆಚ್ಚಳತಿ ಕಲಿಸ್ದಂಗೆ ಆಗುತ್ತೆ. ಸ್ಕೂಲಲ್ಲಿರೋ ಪ್ಯಾಟ್ರನ್ಸ್ ನಾವು ಪದೇ ಪದೇ ಹಾಕಿಕೊಟ್ವಿ ಅಂದ್ರೆ ಮಕ್ಳಿಗೆ ಬೋರ್ ಆದ ಟೈಮ್ನಾಗೂ ನಾವು ಫ್ರೀ ಇದ್ದಾಗ ಈ ರೀತಿನ ಹಾಕಿ ಕಲಿಸಿದ್ವಿ ಅಂದ್ರೆ ಮಕ್ಕಳಿಗೆ ಬೇಗ ಏನಾಗುತ್ತೆ ಅರ್ಥ ಆಗುತ್ತೆ. ಇನ್ನೊಂದು ಆಟದೊಂದಿಗೆ ಪಾಠ ಅನ್ನೋ ಥರ ಈಸಿಯಾಗಿ ಈ ಲೆಕ್ಕಗಳನ್ನು ಅವರಿಗೆ ಮಾಡೋಕೆ ಈಸಿ ಆಗುತ್ತೆ. Thank you.